ಇಪ್ಪತ್ತ್ ಮೂರು ಲಕ್ಷ ಕುಟುಂಬಗಳಿಗೆ ರಾಜ್ಯ ಸರ್ಕಾರ ಇವತ್ತೊಂದು ರೀತಿ ಭಿಕಾರಿಯಾಗಿದೆ. ರಾಜ್ಯ ಸರ್ಕಾರ ಭಿಕಾರಿಯಾಗಿದೆ, ಅಭಿವೃದ್ಧಿ ಶೂನ್ಯ ಸರ್ಕಾರ. ಇವರಿಗೆ ಭರವಸೆಗಳಿಗೆ ಹಣ ಹೊಂದಾಣಿಕೆ ಮಾಡ್ಕ ಮಾಡ್ಕೊಳಕ್ ಆಗ್ತಲ್ಲ. ಪಾಪ ವಯೋವೃದ್ಧರಿಗೆ ನಮ್ಮ ನಾಯಕರಾದ ಯಡಿಯೂರಪ್ಪನವರು ಮಾಸಾಶನವನ್ನು ಒಂದು ಸಾವಿರದ ಇನ್ನೂರು ಆರುನೂರು ಮಾಡಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಎಷ್ಟೋ ಜನ ಮಕ್ಕಳು ಅವ್ರ ತಂದೆ ತಾಯಿಗಳು ನೋಡ್ಕೊಳ್ತಲ್ಲ. ಆ ಬಡವರಿಗೆ ಮಾಸಾಶನ ಕೊಡಬೇಕಂತ ನಮ್ಮ ಸರ್ಕಾರ ಮಾಡಿತ್ತು. ಇವ್ರ ಯೋಗ್ಯತೆಗೆ ಇದು ಬಿಕಾರಿ ಸರ್ಕಾರ ಆಗಿದೆ. ಹಾಗಾಗಿ ಇವ್ರಿಗೆ ಹಣ ಹೊಂದಾಣಿಕೆ ಮಾಡೋಕ್ಕಾಗ್ತಲ್ಲ. ಎಲ್ಲ ಒಂದ್ ಕಡೆ ಅನಧಿಕೃತ ಅಂತ ಹೇಳ್ತಾರೆ. ಆಯ್ತು, ಎರಡು ವರ್ಷ ಆಯ್ತಲ್ಲ, ಹಿಂದೆ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರ ನೀವೇ ಇದ್ರಿ ತಾನೆ ಕಾಂಗ್ರೆಸ್ ಸರ್ಕಾರ, ಅವತ್ತೇ ಯಾಕೆ ಅನಧಿಕೃತ ಅಂತ ಹೇಳಲಿಲ್ಲ? ಇವತ್ತು ಹೊಂದಾಣಿಕೆಗಳಿಗೆ ಹಣ ಕೊಡೋಕ್ಕಾಗ್ತಲ್ಲ. ಇದುವರೆಗೂ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿಲ್ಲ, ಯುವ ನಿಧಿ ಬಿಡುಗಡೆ ಆಗಿಲ್ಲ, ಮತ್ತು ಏನು ವಿದ್ಯುತ್ತಿನ ದರವನ್ನು ಜಾಸ್ತಿ ಮಾಡಿದ್ದಾರೆ, ಯೂನಿಟ್ಗೆ ದರವನ್ನು ಜಾಸ್ತಿ ಮಾಡಿದ್ದಾರೆ. ಸರ್ಕಾರಕ್ಕೆ ಹಣ ಹೊಂದಾಣಿಕೆ ಮಾಡ್ಕೊಳಕ್ಕಾಗ್ತಲ್ಲ. ಎಲ್ಲ ಒಂದ್ ಕಡೆ ಪೋಷಕರುಗಳನ್ನ ಮಕ್ಕಳು ಸಾಕ ಸಾಕಲ್ಲ, ಅವ್ರಿಗೆ ಔಷಧಿ ಅಥವಾ ಸ್ವತಂತ್ರ ಬದುಕುವುದಕ್ಕೆ ನಮ್ಮ ಸರ್ಕಾರ ಮಾಶಾಸನನ್ನ ಕೊಟ್ಟಿದ್ವಿ. ಅದನ್ನು ತಡೀತಕ್ಕಂಥ ಪ್ರಯತ್ನವನ್ನ ಈ ಸರ್ಕಾರ ಜನೌಷಧಿ ಕೇಂದ್ರ ಸರ್ಕಾರದ ಜನೌಷಧಿ ಕೇಂದ್ರ ರದ್ದು ಮಾಡಿದೆ. ಮತ್ತು ಯಡಿಯೂರಪ್ಪನವರು ಭಾಗ್ಯಲಕ್ಷ್ಮಿ ಬಾಂಡ್ ಕೊಡಿದ್ರು. ಆ ಭಾಗ್ಯಲಕ್ಷ್ಮಿ ಬಾಂಡ್ ಹಣ ಕೊಡೋಕ್ಕಾಗ್ತಲ್ಲ. ಇವತ್ತು ನನಗೆ ಗಂಟೆ ಹಬ್ಬದಿಂದ ಒಬ್ಬ ಮಹಿಳೆ ಕರೆ ಮಾಡಿದ್ರು, ಬಂಜಾರ ಸಮಾಜದ ಮಹಿಳೆ, ಭಾಗ್ಯಲಕ್ಷ್ಮಿ ಬಾಂಡ್ ವಾಪಸ್ ಕೊಡ್ರಿ ಅಂತ ಕೇಳ್ತಾರೆ ಅಂತ ಹೇಳಿದ್ರು. ಕೊಡಬೇಡಮ್ಮ, ನಾನು ಬರ್ತೀನಿ, ಯಾವುದೇ ಕಾರಣಕ್ಕೂ ಕೊಡಬೇಡ ಅಂತ ಹೇಳಿದೆ. ಭಾಗ್ಯಲಕ್ಷ್ಮಿ ಅವರು ಕೊಡೋಕೆ ಹಣ ಇಲ್ಲ ಇವ್ರಿಗೆ. ಆ ಭಾಗ್ಯಲಕ್ಷ್ಮಿ ಹದಿನೆಂಟು ವರ್ಷ, ಆ ಮಗು ಹದಿನೆಂಟು ವರ್ಷ ಬಂದ್ಮೇಲೆ ಅವಳಿಗೆ ಉಚಿತವಾಗಿ ಶಿಕ್ಷಣ, ಭಾಗ್ಯಲಕ್ಷ್ಮಿ ಬಾಂಡ್ ಕೊಟ್ಟಾಗ ಎಸ್ ಎಲ್ ಸಿವರೆಗೂ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಕೊಡ್ಬೇಕಂತ ಅದರಲ್ಲಿ ನಿಯಮ ಇತ್ತು. ಹದಿನೆಂಟು ವರ್ಷ ತುಂಬಿದ್ರೆ ಒಂದು ಲಕ್ಷ ರೂಪಾಯಿ ಬರ್ತದೆ ಅವಳಿಗೆ. ಬಡವನ ಮನೆಯಲ್ಲಿ ಹೆಣ್ಣು ಹುಟ್ಟಿ ಶಾಪ ಅಂತ ಹೇಳಿದ್ರು. ಅದಕ್ಕೋಸ್ಕರ ಯಡಿಯೂರಪ್ಪನವರು ಬಡವರ ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಕೊಟ್ಟರು. ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇಲ್ಲ, ಗ್ರಾಮೀಣ ಪ್ರದೇಶ ಮಕ್ಕಳು, ಅವ್ರಿಗೆ ಪ್ರೋತ್ಸಾಹ ಕೊಡಲು ಬೈಸ್ಕಲ್ ಕೊಟ್ಟರು. ಆ ಬೈಸ್ಕಲ್ ಯೋಜನೆ ನಿಲ್ಲಿಸಿದೆ. ಕೇಂದ್ರ ಸರ್ಕಾರ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆಗೆ ಆರು ಸಾವಿರ ರೂಪಾಯಿ ಕೊಟ್ಟರೆ ಯಡಿಯೂರಪ್ಪನವರು ಹೆಚ್ಚುವರಿ ನಾಲ್ಕು ಸಾವಿರ ಕೊಟ್ಟರು, ಅದನ್ನು ನಿಲ್ಲಿಸಿರಿ ಸರ್ಕಾರ. ಮತ್ತು ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅದನ್ನು ನಿಲ್ಲಿಸಿರಿ. ಈ ಸರ್ಕಾರ ದರೋಡೆ ಸರ್ಕಾರ, ಲೂಟಿ ಸರ್ಕಾರ ಮತ್ತು ಹತ್ಯೆ, ಇವತ್ತೇನು ಹತ್ಯೆ ಸರಣಿ ಹತ್ಯೆಗಳ ಸರ್ಕಾರ, ಇದು ಒಂದು ಭಾಗ್ಯ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.